ಏನೂ ಖರ್ಚಾಗ್ದಲೆ ಸಾಸಿವೆ ಮೆಂತೆಯಿಂದನೇ ಸೊ ಅಮ್ಮ ನಮ್ಮ ತಾಯಿಯವ್ರಿಗೆ ರೀಬ್ಯಾಕ್ ಮಾಡಿ ರೀಬರ್ತ್ ನನಗೆ ಬಸವ ಅಕಾಡೆಮಿ ಕೊಟ್ಟಿದೆ. ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಪವಿತ್ರ. ಬಸವ ಅಕ್ಯು ಅಕಾಡೆಮಿಯಲ್ಲಿ ಹೀಲರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಂದು ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು ನಂದು. ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ನಾನು I C C S ಎಲ್ಲಲ್ಲಿ cluster head ಆಗಿ ಫಿಫ್ಟೀನ್ ಇಯರ್ಸಿಂದ ವರ್ಕ್ ಮಾಡ್ತಾಯಿದ್ದೀನಿ. ಜೊತೆಗೆ ನಂದು ಬ್ಯೂಟಿ ಪಾರ್ಲರ್ ಕೂಡ ಇದೆ, ಜೊತೆಗೆ ಸ್ಪಿರಿಚುವಲ್ ಕೋಚ್ ಕೂಡ ನಾನು. ಬಸವ ಅಕ್ಯು ಅಕಾಡೆಮಿಗೆ ಬರೋದಕ್ಕಿಂತ ಮುಂಚೆ ನಮ್ಮ ಲೈಫ್ ಹೇಗಿತ್ತು ಅಂತಂದರೆ, ಸೊ ಹೆಲ್ತ್ ಬಗ್ಗೆ ನಮಗೆ ಯೋಚನೆ ಇತ್ತು. ಯಾಕಂದರೆ ನಾವು ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಮೆಡಿಸಿನ್ಸ್ ಹೋಗಲ್ಲ ಬೇಗ ಏನಕ್ಕೂ ಕೂಡ. ಸೊ ನ್ಯಾಚುರಲಾಗಿ ಕ್ಲಿಯರ್ ಆಗೋದಕ್ಕೆ ಏನೇನು ನೈಸರ್ಗಿಕವಾಗಿ ಏನೇನು ಸಿಗುತ್ತೋ ಅದನ್ನು ನಾವು ಟ್ರೈ ಮಾಡ್ತೀನಿ. ಅದರಲ್ಲೂ ಕೂಡ ಅದೇ ಥರದ್ದು ನಮಗೆ ಬೇಕು ಅಂತ ಪ್ರಿಫರ್ ಮಾಡುವಾಗ ಯೂಟ್ಯೂಬ್ಸಲ್ಲಿ ಎಲ್ಲ ಕಡೆ ನೋಡ್ತಿರುವಾಗ ಬಸವರಾಜ್ ಸರ್ದು ಯಾವುದೋ ಒಂದು ವೀಡಿಯೋ ನೋಡಿದೆ ನಾನು. ಅದು ನೋಡಿದಾಗ ಇವರೇನು ಇವ್ರು ಹೀಗಿದ್ದಾರೆ, ಇದು ಒಂದು ಕಡಿಮೆ ಆಗಿತ್ತು, ಇವ್ರು ಯಾರೋ ಬಂದು ಇದನ್ನು ಹೇಳ್ತಿದ್ದಾರೆ, ಅದು ನಿಜನಾ ಸುಳ್ಳ, ಓಕೆ ನೋಡೋಕ್ಕೇನಂತೆ, ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಯಾರಿಗೆ ಗೊತ್ತು, ಆಯಿತು ನೋಡೋಣ, ಯಾವುದನ್ನ ಕಡೆಗಣಿಸ್ಬಾರ್ದು ಅಂತೇಳ್ಬಿಟ್ಟು ಸೊ ನಾವು ಬಳ್ಳಾರಿಗೆ ಹೋದ್ವಿ. ಬಸವ ಸರ್ ಬ್ರದರ್ ಅವರು ಗಂಗಾಧರ್ ಸರ್ ಅವರ ಕ್ಲಿನಿಕ್ಕಿಗೆ ಹೋದ್ವಿ. ಸೊ ಕ್ಲಿನಿಕ್ಕಿಗೆ ಹೋದ ಕೂಡಲೇ ಸರ್ಗೆ ಫಸ್ಟ್ ಟ್ರೀಟ್ಮೆಂಟ್ ಏನು ತೊಗೊಂಡಿದ್ದು ಅಂದರೆ, ನಮ್ಮ ಮನೆಯವ್ರಿಗೆ ಅಸ್ತಮಾ ಪೇಷೆಂಟು, ತರ್ಟಿ ಫೈವ್ ಇಯರ್ಸಿಂದ ಅಸ್ತಮಾ ಪೇಷೆಂಟ್ ಅವರು. ಅದನ್ನು ಅಸ್ತಮಾ ಪೇಷೆಂಟು ಮತ್ತು ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಸಿಟ್ಟು, ಕೋಪ, ಮತ್ತು ನನ್ನ ದೊಡ್ಡ ಮಗಳಿಗೆ ಯಾವಾಗಲೂ ಕಾಲ್ ಕ್ರ್ಯಾಕ್ಸ್ ಇರೋದು. ಸೊ ಇವ್ರು ಮೇಯ್ನ್ ಇದಕ್ಕೆ ನೋಡೋಣ ಫಸ್ಟ್ ಹೇಗೆ ವರ್ಕ್ ಆಗುತ್ತೆ ಅಂತೇಳಿ. ಸೊ ನಿಜವಾಗ್ಲೂ ಅಲ್ಲಿ ಹೋಗಿ ಬಂದ ಮೇಲೆ ಅವತ್ತೇ ನಾನು ಟಿ ಎಮ್ ಕೋರ್ಸ್ಗೂ ಅಮೌಂಟ್ ಪೇ ಮಾಡಿ ಜಾಯಿನ್ ಆಗಿ ಬಂದುಬಿಟ್ಟೆ ಒಂದೇ ಸರಿ ನಾನು. ಸೊ ಅವಾಗಿಂದ ನನಗೆ ವೀಡಿಯೋಸ್ ಕೂಡ ಕೊಟ್ಟರೆ ಕೊಡೋಕ್ಕೆ ಶುರು ಮಾಡಿದ್ರು, ನಾನು ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಇವಾಗ ಇದು ಬಂದು ಸುಮಾರು ಏನಿಲ್ಲ ಅಂದರೂ ಕೂಡ ಒನ್ ಇಯರ್ ಹತ್ತತ್ರ ಬರ್ತಾಯಿದೆ. ಈ ಒನ್ ಇಯರಲ್ಲಿ ನಮ್ಮ ಮನೆಯವರು ಅಸ್ತಮದಿಂದ ಕ್ಯೂರ್ ಆಗಿ ಫಿಫ್ಟೀನ್ ಕೆ ಜಿ ತೂಕ ಇಳಿಸ್ಕೊಂಡು ತುಂಬ ಹೆಲ್ತಿಯಾಗಿ ಆರೋಗ್ಯವಾಗಿದ್ದಾರೆ. ಸೊ ಜೊತೆಗೆ ನನ್ನ ಮಗಳಿಗೆ ಮುಟ್ಟಿದ್ರೆ ಕೋಪ, ಮಾತಾಡಿದ್ರೆ ಕೋಪ, ಏನು ಮಾಡಿದ್ರೆ ಕೋಪ, ಸ್ಪಿರಿಚುವಲ್ ಕೋಚ್ ಆಗಿದ್ದು ಕೂಡ ಸೊ ಅವಳ ಕೋಪನ ಕಂಟ್ರೋಲ್ ಮಾಡೋಕ್ಕೆ ಯಾವ್ದಾದ್ರು Meditation ಕೋರ್ಸಸ್ಗೂ ಯಾವುದಾದ್ರು ಆಶ್ರಮಗಳಿಗೂ ಹಾಕಬೇಕಂತ ಥಿಂಕ್ ಮಾಡ್ತಿದ್ದೆ. ಬಟ್ ಇದರಲ್ಲಿ ಒಂದೇ ಒಂದು ಪಾಯಿಂಟಲ್ಲಿ ಒಂದೇ ಒಂದು ಸೀಡಿಂದ ನಮ್ಮ ಮಗಳ ಕೋಪನೂ ಕ್ಲಿಯರ್, ನೈನ್ ಮಂತ್ಸಿಂದ ಯಾವ ಕೋಪನೂ ಇಲ್ಲ. ಸೊ ಜೊತೆಗೆ ಬಸವ ಅಕಾಡೆಮಿ ಸಿಕ್ಕಿರೋದು ನಮಗೆ ಒಂದು ನಿಜವಾಗ್ಲೂ ನಾವು ಎಲ್ಲೇ ಕೆಲಸ ಮಾಡಬೇಕಂದ್ರೂ ನಮ್ಮ ಜೊತೆಗಿರೋ ಗುರುಗಳಿರ್ತಾರೆ ನೋಡಿ, ನಮಗೆ ಗೈಡ್ ಮಾಡೋಂಥ ಗುರುಗಳು ತುಂಬಾ ಇಂಪಾರ್ಟೆಂಟ್, ತುಂಬ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಒಳ್ಳೆ ಗುರುಗಳು ಸಿಗೋದು ನಿಜವಾಗ್ಲೂ ಸಾಧ್ಯ ಇಲ್ಲ. ಒಳ್ಳೆ ಗುರುಗಳು, ಹೃದಯವಂತಿಕೆ ಗುರುಗಳು ಸಿಗಬೇಕು, ನಮ್ಮ ಸೀನಿಯರ್ಸ್ ಆಗಿ ಬರೋಂಥ ಹೃದಯವಂತಿಕೆ ಇರಬೇಕನ್ನೋರು ಸಿಗೋದು ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಇವಾಗಿನ ಈ ಕಲಿಯುಗದಲ್ಲಿ ನಿಜವಾಗ್ಲೂ ಕಲಿಯುಗ ದೈವ ಅಂದರೂ ಕೂಡ ತಪ್ಪಾಗಲ್ಲ. ಸೊ ಬಸವರಾಜ್ ಸರ್ ಅವರು ಹೃದಯವಂತರು ಕೂಡ. ಹಾಗೆ ಎಷ್ಟು ಜನಕ್ಕೆ ಕೆಲಸ ಇಲ್ವಾ, ಕೆಲಸ ಕೊಡ್ತಿದ್ದಾರೆ. ವಿದ್ಯೆ ಇಲ್ವಾ, ವಿದ್ಯೆ ಕೊಡ್ತಿದ್ದಾರೆ. ಸೊ ಅವ್ರಿಗೆ ಏನು ಕೊರತೆ ಇದೆಯೋ, ಅವ್ರಿಗೆ ಏನು ಟ್ಯಾಲೆಂಟ್ ಇಲ್ವೋ, ಆ ಟ್ಯಾಲೆಂಟನ್ನು ಅವ್ರಲ್ಲಿ ಕ್ರಿಯೇಟ್ ಮಾಡಿಸಿ ಟ್ಯಾಲೆಂಟಿಂದನೇ ಅವ್ರ ಜೀವನ ನಡೆಯೋಗಿ ಮಾಡ್ತಿದ್ದಾರೆ. ಇದು ರೈಟ್ ಪ್ಲೇಸ್. ಯಾರಿಗೆ ನನಗೇನು ಇಲ್ಲ ಅನ್ನೋರ್ಗೂ ಕೂಡ ಇಲ್ಲಿ ಇದೆ ಅಂತ ತೋರಿಸೋದೇ ಬಸವ ಅಕ್ಯು ಅಕಾಡೆಮಿ ಪೂರ್ತಿ. ಸೊ ಎಷ್ಟೋ ಜನಕ್ಕೆ ನಾನು ಕೂಡ ಒಂದು ನಲವತ್ತರಿಂದ ಐವತ್ತು ಜನವರೆಗೂ ನಾನು ಜಾಯ್ನಿಂಗು ಕೂಡ ಮಾಡಿಸಿದ್ದೀನಿ, ಲಿಂಕ್ಸ್ ಎಲ್ಲ ಕೊಟ್ಟು ಜಾಯಿನ್ ಮಾಡಿಸಿದ್ದೀನಿ, ಸೊ ಗೈಡ್ ಮಾಡಿದ್ದೀನಿ. ಸೊ ಸುಮಾರು ಒಂದು ಸಾವಿರದ ಎರಡು ಸಾವಿರ ಪೇಷಂಟ್ಸ್ವರೆಗೂ ಸಮೇತನೂ ಅವ್ರಿಗೆ ಕಂಪ್ಲೀಟ್ ರೋಗಮುಕ್ತರಾಗಿ ಮಾಡಿದ್ದೀವಿ. ಎಷ್ಟೋ ಜನಕ್ಕೆ ನಾವು ಪ್ರಚಾರ ಕೂಡ ಮಾಡ್ತಿದ್ದೀವಿ ಬಿಡ್ದಂಗೆ. ಸರ್ ಇಂಟೆನ್ಷನ್ ಗುರಿ ಮುಟ್ಟೋದಕ್ಕೆ ಏನು ಬೇಕೋ ಅದನ್ನು ನಾವು ಪೂರ್ತಿ ಯಾವಾಗ ಜೊತೆ ನಿಂತು ಗೆಲ್ಲಿಸ್ಕೊಡ್ತೀವಿ. ಬಸವ ಅಕ್ಯು ಅಕಾಡೆಮಿ ಬಂದಮೇಲೆ ಎಲ್ಲ ಇದೆ ಇಲ್ಲಿ. ಸೊ ಆರೋಗ್ಯದೊಂದು ನನಗೆ ಚಿಂತೆ ಇತ್ತು, ಆರೋಗ್ಯ ಕಂಪ್ಲೀಟ್ ಫ್ರೀಡಮ್ ಆಗಿಬಿಟ್ಟಿದ್ದೀನಿ ಈಗ. ನಮ್ಮ ತಾಯಿಯವ್ರಿಗೆ ಕಿವಿ ಕೇಳಿಸ್ತಿಲ್ಲ, ಥ್ರೋಬಿಂಗ್ ಪೇನ್ ಇತ್ತು. ಸೊ ಒನ್ ಮಂತ್ ಫುಲ್ ನಾನು ಬ್ಯಾಂಕಿಗೆ ರಜೆ ಹಾಕಿ ಸೊ ಅವ್ರಿಗೆ ಜೊತೆಗಿದ್ದು ನಾನು ಕಂಪ್ಲೀಟ್ ಮಾಡಿ ರಿಲೇಷನ್ಸು, ನಮ್ಮ ಪೇ ನಮ್ಮ ಹಸ್ಬೆಂಡು, ನಮ್ಮ ಚಿಕ್ಕಮ್ಮ ಎಲ್ಲರೂ ಬೈಯೋರು, ಇವಳೇನೋ ಪಾಯಿಂಟ್ ಸೀಡ್ ಅಂತ ಕೂತಿದ್ದಾಳೆ. ಆದರೆ ಈ ಬಸವ ಅಕಾಡೆಮಿಯಿಂದ ನಾನು ಅವ್ರಿಗೆ ಟ್ರೀಟ್ಮೆಂಟು ಪಾಯಿಂಟ್ ವೈಸಲ್ಲಿ, ಸೀಡ್ಸ್ ವೈಸಲ್ಲಿ, ಕಲರ್ ವೈಸಲ್ಲೆಲ್ಲ ಕೊಟ್ಟು ಒನ್ ಮಂತಲ್ಲಿ ಅವ್ರ ಕಿವಿ ಏನು ಕೇಳಿಸ್ತಿರ್ಲಿಲ್ವೋ ಅದು ರೀಬ್ಯಾಕ್ ಆಗಿ ಇನ್ನೂ ಶಾರ್ಪ್ ಆಗಿ ರೆಡಿ ಆಗಿದ್ದಾರೆ, ಥ್ರೋಬಿಂಗ್ ಪೇನ್ ಕ್ಲಿಯರ್ ಆಗಿದೆ. ಸೊ ನಮ್ಮ ಬಸವ ಅಕಾಡೆಮಿ ಸಿಕ್ಕಿಲ್ಲ ಅಂದಿದ್ರೆ ಮಿನಿಮಮ್ ಐದು ಲಕ್ಷ ಖರ್ಚಾಗ್ತಾಯಿತ್ತು ನನಗೆ. ಸೊ ಏನೂ ಖರ್ಚಾಗ್ದಲೆ ಸಾಸಿವೆ ಮೆಂತೆಯಿಂದನೇ ಸೊ ಅಮ್ಮ ನಮ್ಮ ತಾಯಿಯವ್ರಿಗೆ ರೀಬ್ಯಾಕ್ ಮಾಡಿ ರೀಬರ್ತ್ ನನಗೆ ಬಸವ ಅಕಾಡೆಮಿ ಕೊಟ್ಟಿದೆ. ಲೈಫನ್ನು ಕೊಡ್ತಾ ಇದೆ, ಹೆಲ್ತನ್ನು ಕೊಡ್ತಾ ಇದೆ, ವೆಲ್ತನ್ನು ಕೊಡ್ತಾ ಇದೆ, ಎಲ್ರಿಗೂ ಕೊಡಿಸ್ತಾ ಇದೆ. ನಮ್ಮಲ್ಲಿರೋ ಟ್ಯಾಲೆಂಟನ್ನು ಕೂಡ ಹೊರಗೆ ಹಾಕೋದಕ್ಕೆ ಅವಕಾಶನೂ ಕೊಡ್ತಾ ಇದೆ. ಎಲ್ಲರೂ ಬೆಳೆಯಬೇಕು ಅನ್ನೋ ಉದ್ದೇಶನೇ ಬಸವ ಅಕಾಡೆಮಿಯ ಉದ್ದೇಶ. ಸೊ ಎಲ್ಲರೂ ಕೂಡ ಬಸವ ಅಕಾಡೆಮಿಗೆ ಬನ್ನಿ, ಟಿ ಎಮ್ ಕೋರ್ಸನ್ನು ಕಲೀರಿ, ಪ್ರತಿಯೊಂದು ಕುಟುಂಬನ ಔಷಧರಹಿತ ಕುಟುಂಬವನ್ನಾಗಿ ಮಾಡಿ. Thank you.